ಇನ್ನು ಎಷ್ಟು ಅಂತ ಯಾಮಾರಿಸ್ತೀರ ಜನರನ್ನು? ಏರ್ಟೆಲ್, ಜಿಯೋ, ವೊಡಾಫೋನ್ ಇಂಡಿಯಾ TRAIನಿಂದ ಸಮಾಧಾನದ ಸುದ್ದಿ. ಏನಪ್ಪ ಸಮಾಧಾನದ ಸುದ್ದಿ? ಇನ್ನು ಎಷ್ಟಂತ ಯಾಮಾರಿಸ್ತೀರ ಜನರನ್ನು ಈ ಮೊಬೈಲ್ ಕಂಪ್ನಿಗಳು ಗೊತ್ತಿಲ್ಲ, ನೋಡೋಣ. ಈ ವಿಡಿಯೋನ ಮೊಬೈಲ್ ಯೂಸರ್ಸ್ ಯಾರ್ಯಾರು ಮೊಬೈಲ್ ಯೂಸ್ ಮಾಡ್ಕೊತಾ ಇದ್ದೀರಾ, ಯಾರ್ಯಾರು ಮೊಬೈಲ್ನ ರೀಚಾರ್ಜ್ ಮಾಡ್ಕೊಂಡು ಮೊಬೈಲ್ ಯೂಸ್ ಮಾಡ್ಬೇಕಂದ್ರೆ ರೀಚಾರ್ಜ್ ಮಾಡಲೇಬೇಕು, ಅವರು ಈ ಈ ವಿಡಿಯೋನ ನೋಡಲೇಬೇಕು. ಸೊ ನಾವು ಇಂಟರ್ನೆಟ್ ಯೂಸ್ ಮಾಡ್ತಾ ಇಲ್ಲ ಅಂತ ಹೇಳಿದ್ರೆ ಬರೀ ಕಾಲ್ಗೆ ಎಸ್ ಎಮ್ ಎಸ್ಗೆ ನೂರೈವತ್ತು ರೂಪಾಯಿ ರೀಚಾರ್ಜ್ ಮಾಡ್ತಾಯಿದ್ರಿ. ಅಂದರೆ ನಮ್ಮ ತಾಯಿಗೆ ಮಾಡಿಸ್ತಾ ಇದ್ದೆ, ಪಾಪ ನಮ್ಮ ತಾಯಿ ಇಂಟರ್ನೆಟ್ ಯೂಸ್ ಮಾಡೋಕ್ಕೆ ಬರೋದಿಲ್ಲ. ಮೊಬೈಲ್ ಆಮೇಲೆ ಫೋನ್ ಮಾಡೋದಕ್ಕೆ ಮಾತ್ರ ಸೇಫ್ಟಿಗೋಸ್ಕರ ಮೊಬೈಲ್ ರೀಚಾರ್ಜ್ ಮಾಡಿಸ್ತಾ ಇದ್ದೆ, ನೂರೈವತ್ತು ರೂಪಾಯಿಗೆ ಮಾಡಿಸ್ತಾ ಇದ್ದೆ. ಅದು ಇವಾಗ ಏನು ಅಂತ ಹೇಳಿದ್ರೆ ಒನ್ ನೈಂಟಿ ನೈನ್ಗೆ ಜಂಪ್ ಮಾಡಿಸ್ಬಿಟ್ಟಿದ್ದಾರೆ, ಅಂದರೆ ಜಾಸ್ತಿ ಮಾಡಿಬಿಟ್ಟಿದ್ದಾರೆ ಪ್ರೈಸ್ನ. ಅದರಲ್ಲಿ ಏನಕ್ಕೆ ಜಾಸ್ತಿ ಮಾಡಿದೆ ಅಂದರೆ ಇಂಟರ್ನೆಟ್ ಸೇವೆ ಕೊಟ್ಟಿದ್ದೀವಿ ಅಂತೇಳಿ ಅಂತ ಜಾಸ್ತಿ ಮಾಡಿದ್ದಾರೆ. ನಮಗೆ ನಮ್ಮ ಆಪ್ಷನ್ನೇ, ನಮ್ಗೆ ನಮಗೆ ಇಂಟರ್ನೆಟ್ ಯೂಸ್ ಮಾಡೋಕ್ಕೆ ಬರಲ್ಲ, ಅವ್ರಿಗೆ ಬೇಡ ಬೇಡ, ಬಟ್ ಆ ಆಪ್ಷನ್ ಕೊಟ್ಟಿದ್ದೀವಿ ಅಂತೇಳಿ ಪ್ರೈಸ್ ಹೈಕ್ ಮಾಡಿದ್ದಾರೆ. ಸೊ ಇದರಿಂದ ನೋಡೋಣ, ನಮಗೆ ಈ ಈ ಈ ಆಪ್ಷನ್ ನನಗೆ ಬೇಡ, ನಮಗೆ ಬೇಡ, ಬಟ್ ಆದ್ರೂ ಫೋರ್ಸ್ ಮಾಡ್ತಿದ್ದಾರೆ ತಗೊಳ್ಳಿ ಅಂತ, ಇಲ್ಲಾಂದರೆ ಮೊಬೈಲ್ ರೀಚಾರ್ಜ್ ಆಗೋದೇ ಇಲ್ಲ. ಸೊ ನೋಡೋಣ, T R A telecom T R A ಅಂದರೆ ಏನು ಅಂತ ಹೇಳಿದ್ರೆ telecom regulatory authority of India ದವರು warning ಮಾಡಿದ್ದಾರೆ. ಯಾರಿಗೆ? ಏರ್ಟೆಲ್ಗೆ, ಜಿಯೋಗೆ, ವೊಡಾಫೋನ್ ಇಂಡಿಯಾ ಅವ್ರಿಗೆ, ಸಿಮ್ ಕಾರ್ಡ್ ಕಂಪ್ನಿಗಳಿಗೆ. ಏನು ಅಂತ, ಈ ಥರ ನೀವು ಫೋರ್ಸ್ ಮಾಡಬಾರ್ದು ಕಸ್ಟಮರ್ಗಳಿಗೆ, ಇದನ್ನೇ ತಗೋಬೇಕು ಅಂತೇಳಿ. ಸೊ ಅದು ನೋಡೋಣ, ಮುಂದೆ ನೋಡೋಣ. ಸೊ ಯಾರಿದು TRAI ಅಂತ ಹೇಳಿದ್ರೆ, ಈ telecom regulatory authority of India ಬಂದು ಒಂಥರ ಆರ್ ಬಿ ಐ ಇದ್ದಂಗೆ. ಅಂದರೆ ನಮ್ಮ ಬ್ಯಾಂಕ್ಗಳನ್ನೆಲ್ಲ ಆರ್ ಬಿ ಐ ಮಾನಿಟರ್ ಮಾಡೋದಲ್ಲ, ಯಾವುದೋ ಬ್ಯಾಂಕ್ಗಳಲ್ಲಿ ಹೆಂಗೆ ಏನೇನು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ನ ಮಾನಿಟರ್ I mean ನಡೆಸಬೇಕು, ಬ್ಯಾಂಕ್ಗಳು ಹೆಂಗೆ ನಡ್ಕೋಬೇಕು ಕಸ್ಟಮರ್ ಹತ್ರ ಅಂತ ಆರ್ ಬಿ ಐ ರೆಗ್ಯುಲೇಟ್ ಮಾಡುತ್ತಲ್ಲ, ಮತ್ತು ಎಷ್ಟು ಬಡ್ಡಿ ಹಾಕ್ಬೇಕು ನೀವು ಜನಕ್ಕೆ ಅಂತ ಆರ್ ಬಿ ಐ ಹೇಳುತ್ತೆ ಬ್ಯಾಂಕ್ಗಳಿಗೆ. ಸೊ ಆ ಥರ ಒಂದು ಸಂಸ್ಥೆ TRAI ಅನ್ನೋದು. ಈ TRAI ಬಂದು ಸಿಮ್ ಕಾರ್ಡ್ ಕಂಪ್ನಿಗಳಿಗೆ ರೆಗ್ಯುಲೇಟರಿ, ಓಕೆನಾ, ರೆಗ್ಯುಲೇಟರಿ ಬೋರ್ಡ್ ಇದ್ದಂಗೆ. ಇವಾಗ ನಾವು ಸ್ಟಾಕ್ ಮಾರ್ಕೆಟಲ್ಲಿ ಸ್ಟಾಕ್ ಮಾರ್ಕೆಟ್ಗೆ ಸೆಬಿ ಅಂತ ಬೋರ್ಡ್ ಇದೆಯಲ್ಲ ಮಾರ್ಕೆಟ್ನ, ಅಂದರೆ I mean ಎಲ್ಲೆಲ್ಲಿ ಏನೇನು ತಪ್ಪುಗಳಾಗ್ತಿದೆಯೋ ಅದನ್ನೆಲ್ಲ ಮಾನಿಟರ್ ಮಾಡೋದಕ್ಕೆ ಸೆಬಿ ಇರುತ್ತೆ. ಅದೇ ರೀತಿ ಸಿಮ್ ಕಂಪ್ನಿಗಳಿಗೆ, ಟೆಲಿಕಾಮ್ ಕಂಪ್ನಿಗೆ TRAI ಅಂತೇಳಿ ಕಂಪ್ನಿ ಮಾನಿಟರ್ ಮಾಡುತ್ತೆ. ಯಾವ್ದ್ಯಾವ್ದು ಲೂಪ್ ಹೋಲ್ಸ್ ಇದೆ, ಏನೇನು ಏನೇನು ಮಾಡ್ತಿದ್ದಾರೆ ಈ ಕಂಪ್ನಿಗಳು, ಟೆಲಿ ಸಿಮ್ ಕಂಪ್ನಿಗಳು ಅಂತೇಳಿ ಮಾನಿಟರ್ ಮಾಡ್ತಾರೆ ಇವರು, ಓಕೆನಾ. ಅವರು ಒಂದು ಆರ್ಡ್ರನ್ನ ಇಶ್ಯೂ ಮಾಡಿದ್ದಾರೆ ಏನು ಟೆಲಿಕಾಮ್ ಕಂಪ್ನಿಗೆ. ಏನು ಅಂತೇಳಿ ಅಂತ ಹೇಳಿದ್ರೆ, ಚಾರ್ಜ್ what customer use, ಅಂದರೆ ಕಸ್ಟಮರ್ಗೆ ಅವನು ಏನು ಯೂಸ್ ಮಾಡ್ತಿದ್ದಾನೋ ಅದಕ್ಕೆ ಮಾತ್ರ ನೀವು ಚಾರ್ಜ್ ಮಾಡಬೇಕು. ಬೇಕಾಬಿಟ್ಟು ನಾವು ಇಂಟರ್ನೆಟ್ ಸೇವೆ ಕೊಡ್ತಾಯಿದ್ದೀನಿ, ಆ ಸೇವೆ ಕೊಡ್ತಾಯಿದ್ದೀನಿ, ಈ ಈ ಇದ ಅಡಿಷ್ನಲ್ ಬೆನಿಫಿಟ್ ತಗೊಳ್ಳಿ ಅಂತೇಳಿ ಕಸ್ಟಮರ್ಗೆ ಪ್ರೆಷರ್ ಮಾಡಬಾರ್ದು ಅಂತೇಳಿ ಒಂದು ಆರ್ಡ್ರ್ ಇಶ್ಯೂ ಮಾಡಿದ್ದಾರೆ ಟೆಲಿಕಾಮ್ ಕಂಪ್ನಿಯವ್ರಿಗೆ, ಓಕೆನಾ. ಸೊ ಇವಾಗ ನಮ್ಮ ಮುಂಚೆ ಇತ್ತು ನಮಗೆ ಟಾಟಾ ಡೊಕೊಮೊ ಇತ್ತು, ಏರ್ಸೆಲ್ ಇತ್ತು, ಐಡಿಯಾ ಇತ್ತು, ಏರ್ಟೆಲ್ಲು, ವೊಡಾಫೋನ್, ಬೇಜಾನ್ ಸಿಮ್ ಕಂಪ್ನಿಗಳಿತ್ತು. ಬಟ್ ಈ ಜಿಯೋ ಅನ್ನೋ ದೊಡ್ಡಣ್ಣ ಬಂದು ಡೊಕೊಮೋನೂ ಇಲ್ಲ, ಏರ್ಸೆಲ್ಲು ಇಲ್ಲ, ಐಡಿಯಾನೂ ಇಲ್ಲ. ಇವಾಗ ಇರೋದು ಮಾತ್ರ ಏರ್ಟೆಲ್ಲು, ವೊಡಾಫೋನು ಮತ್ತು ಜಿಯೋ. ಯಾಕಂದರೆ ಫ್ರೀ ಕೊಟ್ಟು, ಇಂಟರ್ನೆಟ್ ಫ್ರೀ, ಸಿಮ್ಮು ಫ್ರೀ ಅಂತ ಕೊಟ್ಟು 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 ಫ್ರೀ ಕೊಟ್ಟು ಈಗ ಜನರಲ್ ಜನರೆಲ್ಲ ಮೊಬೈಲ್ ಯೂಸ್ ಮಾಡೋಕೆ ಸ್ಟಾರ್ಟ್ ಮಾಡಿದ್ದಾರೆ. ಇಂಟರ್ನೆಟ್ಟು ಬೇಡ ಅಂತ ಹೇಳಿದ್ರೆ ಟೈಮ್ ಪಾಸ್ಗೆ ಇಂಟರ್ನೆಟ್ ಯೂಸ್ ಮಾಡೋಕ್ಕೆ ಅಂದರೆ ಹೆಂಗೆ ಅಂತ ಹೇಳಿದ್ರೆ, ಸ್ವಲ್ಪ ಸ್ವೀಟ್ ತಿಂತಾ ಇದ್ದ ಅವಾಗ ಅವಾಗ ಆರು ತಿಂಗಳಿಗೋ ವರ್ಷಕ್ಕೋ ಸ್ವೀಟ್ ತಿನ್ನೋನ ಡೈಲಿ ಸ್ವೀಟ್ ತಿನ್ನೋ ಥರ ಮಾಡಿಸ್ಬಿಟ್ಟು ಅವ್ನಿಗೂ ಇವಾಗ ಡೈಲಿ ಸ್ವೀಟ್ ಬೇಕಾಗ್ತದೆ. ಸೊ ಆ ರೀತಿ ಡೈಲಿ ಇಂಟರ್ನೆಟ್ನ ಯೂಸ್ ಮಾಡೋ ಯೂಸ್ ಮಾಡೋಕ್ಕೆ ಅಭ್ಯಾಸ ಮಾಡಿಸ್ಬಿಟ್ರು. ಸೊ ಅಭ್ಯಾಸ ಮಾಡಿಸಿದ್ದು ಆ ಜಿಯೋ ಅವರು ಅಭ್ಯಾಸ ಮಾಡಿಸ್ಬಿಟ್ರು. ಇವಾಗ ಮ- ಊಟ ಇಲ್ಲ ಅಂದ್ರೂ ಪರವಾಗಿಲ್ಲ, ಅವ್ನಿಗೆ ಇಂಟರ್ನೆಟ್ ಬೇಕಾಗ್ತಿದೆ ಈಗ, ಕರೆಕ್ಟ್ ಅಲ್ವಾ? ಆ ರೀತಿ ಮಾಡಾಯಿತು. ಇವಾಗ ಆ ರೀತಿ ಮಾ ಫ್ರೀ ಕೊಟ್ಟು ಕೊಟ್ಟು ಕಸ್ಟಮರ್ಗೂ ತಿಕ್ಲಿಡ್ಸ್ಬಿಟ್ಟ. ಮತ್ತು ಈ ಡೊಕೊಮೊ ಇತ್ತು, ಎಷ್ಟು ಕಾಂಪಿಟೇಷನ್ ಇತ್ತು ತುಂಬ, ಮೀನ್ ಕಾಂಪಿ ತುಂಬ ಕಂಪ್ನಿ ಇದ್ರೆ ಕಾಂಪಿಟೇಷನ್ ಇರುತ್ತೆ. ಇವಾಗ ಅವ್ರನ್ನೆಲ್ಲ ಫ್ರೀ ಕೊಟ್ಟು ಇವತ್ತು ಬಿಸ್ನೆಸ್ ಆಗಲಿಲ್ಲ, ಕ್ಲೋಸ್ ಮಾಡ್ಕೊಂಡು ಹೋಗ್ಬಿಟ್ರೆಲ್ಲ ಕಂಪ್ನಿ. ಇರೋದು ಹೆಂಗೋ ಉಸಿರಾಡ್ಕೊಂಡಿರೋದು ಏರ್ಟೆಲ್ ಉಸಿರಾಡ್ಕೊಂಡವನೇ ಇವನು. ವೊಡಾಫೋನ್ ಬಂದು ಸ್ವಲ್ಪ ಹಂಗೆ ಹಿಂಗೆ ಅಂತ ಇದ್ದಾರೆ. ಜಿಯೋ ಅವರು, ಅಂಬಾನಿ ಅವರು ಪಾಪ ಇದ್ದಾರೆ ಅವ್ರೂ. ಅವರಿಂದನೇ ಇವಾಗ ಇವರೆಲ್ಲ ಮುಚ್ಕೊಂಡು ಹೋದ್ರು, ಫ್ರೀ ಸಿಮ್ ಕೊಟ್ಟರು. ನೋಡೋಣ ಇವಾಗ. ಈಗ ಇವಾಗ ಏನಂದರೆ, TRAI ಅವರು ಇನ್ವೆಸ್ಟಿಗೇಷನ್ ಮಾಡಿ ಏನು ಕಂಡುಹಿಡ್ದಿದ್ದಾರೆ ಅಂತ ಹೇಳಿದ್ರೆ, ಅವರು ಟೆಲಿಕಾಮ್ ಕಂಪ್ನಿಯವರು ಪ್ರಾಫಿಟ್ಗೋಸ್ಕರ ಇವ್ರ ಪ್ಲ್ಯಾನ್ಗಳನ್ನ ಚೇಂಜ್ ಮಾಡೋದು, ಅಂದರೆ tariff ಟ್ಯಾರಿಫ್ಗಳನ್ನ ಜಾಸ್ತಿ ಮಾಡೋದು. ಇವಾಗ ಒನ್ ಫೋರ್ಟಿ ನೈನ್ಗೆ ನಾನು ವಾಯ್ಸ್ ಕಾಲು ಎಸ್ ಎಮ್ ಎಸ್ಸು ಮಾಡ್ತಾಯಿದ್ದೆ ಫಸ್ಟ್. ನಾವು ನಮ್ಮ ಅಮ್ಮಗೆ ರೀಚಾರ್ಜ್ ಮಾಡೋದು ಒನ್ ಫೋರ್ಟಿ ನೈನ್ ಮಾಡ್ತಾಯಿದ್ದೆ. ಬಟ್ ವಾಯ್ಸ್ ಕಾಲು ಮತ್ತು ಎಸ್ ಎಮ್ ಎಸ್ ಎಷ್ಟೇ, ಈ ಎಸ್ ಎಮ್ ಎಸ್ಸು ಇಲ್ಲ, ನಂಗೆ ಬೇಕಾಗಿರಲಿಲ್ಲ. ವಾಯ್ಸ್ ಕಾಲ್ಗೋಸ್ಕರ ಒಂದು ಒನ್ ಫೋರ್ಟಿ ನೈನ್ಗೆ ರೀಚಾರ್ಜ್ ಮಾಡ್ತಾಯಿದ್ದೆ. ಅದೇನು ಮಾಡಿದ್ರು, ಅದರಲ್ಲಿ ಇಂಟರ್ನೆಟ್ಟು ಆ್ಯಡ್ ಮಾಡಿ, ಇಂಟರ್ನೆಟ್ಟು ಇದೆ ಅಂದ್ಬಿಟ್ಟು ಒನ್ ನೈಂಟಿ ನೈನ್ ಮಾಡಾಕಿದ್ರು. ನಮ್ಗೆ ಆಪ್ಷನ್ ಇಲ್ಲ. ನೀವು one ninety one forty nine option ಇಲ್ಲ, ರೀಚಾರ್ಜ್ ಮಾಡ್ಕೊಂಡು ಆಪ್ಷನ್ ಇಲ್ಲ. ಒನ್ ಒನ್ ನೈಂಟಿ ನೈನ್ ಮಾಡಲೇಬೇಕು ನಾನು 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 ನಮ್ಮಗೆ. ಸೊ ಅದಕ್ಕೋಸ್ಕರ ಅದಾದಮೇಲೆ ಇನ್ನೊಂದು ಬಿಡಿ, ಒಂದು ಮೂರು ಆರು ತಿಂಗಳ ಹಿಂದ್ಗಡೆ ಒಟ್ಟು ಇಂಟರ್ನೆಟ್ ಯೂಸ್ ಮಾಡೋದು ಒನ್ ಜಿ ಬಿ ಟೂ ಜಿ ಬಿನ ಪರ್ ಡೇಗೆ ಯೂಸ್ ಮಾಡ್ತಾಯಿದ್ರು. ಎಷ್ಟು ಒನ್ ಮಂತ್ಗೆ ಟೂ ಫೋರ್ಟಿ ನೈನ್ ಇತ್ತು, ಅದನ್ನು ಟೂ ನೈಂಟಿ ನೈನ್ ಮಾಡ ಮಾಡಿದ್ದಾರೆ, ಪ್ರೈಸ್ ಜಾಸ್ತಿ ಮಾಡಿದ್ದಾರೆ. ಇಲ್ಲಾಂದರೆ ನಂಗೆ ಆಪ್ಷನ್ನೇ ಇಲ್ಲ. ಇಂಟರ್ನೆಟ್ ಯೂಸ್ ಮಾಡಬೇಕು ಅಂತಂದರೆ ನಂಗೆ ಆಪ್ಷನೇ ಇಲ್ಲ. ಇವಾಗ ನಾನು ದುಡ್ಡು ಕಳಿಸ್ಬೇಕು ಅಂತ ಹೇಳಿದ್ರೆ ಇಂಟರ್ನೆಟ್ ಬೇಕು, ಏನು ಮಾಡಿದ್ರು ಮೆಸೇಜ್ ಮಾಡಬೇಕಂದ್ರೂ ಇಂಟರ್ನೆಟ್ ಬೇಕು, ಏನು ಮಾಡಿದ್ರು ಇಂಟರ್ನೆಟ್ ಬೇಕು. ನನಗೆ one one to two forty ನೈನ್ಗೆ plan ಇಲ್ಲ, ಐವತ್ತು ರೂಪಾಯಿ ಜಾಸ್ತಿ ಕೊಟ್ಟೆ ತೊಗೊಳ್ಲೇಬೇಕು, ಆಪ್ಷನೇ ಇಲ್ಲ ಬೇರೆ. ಸೊ ಅದಕ್ಕೆ ನಾನು ಆಪ್ಷನ್ ಹೇಳಿದ್ರೆ ರೀಚಾರ್ಜ್ ಮಾಡ್ಕೊಳ್ಳೇ ಮಾಡ್ಕೊಳ್ಳೇಬೇಕು. ಸೊ ಇವಾಗ ಮೊಬೈಲ್ ಒಂದು ಒಂದು ಬೇಸಿಕ್ ನೆಸೆಸಿಟಿ ಆಗಿಬಿಟ್ಟಿದೆ. ಇವಾಗ ಊಟ ಬಟ್ಟೆ ಹೆಂಗೋ ಅದೇ ಬೇಸಿಕ್ ನೆಸೆಸಿಟಿ ಮೊಬೈಲು ಸಹ ಈಗ, ಓಕೆನಾ? ಅದೇನು ಶೋಕಿಗಲ್ಲ, ನಾರ್ಮಲ್ ಬೇಸಿಕ್ ನೆಸೆಸಿಟಿನೇ ಮೊಬೈಲ್ ಯೂಸರ್ಸು. ಸೊ ಈ ಪ್ರೈವೇಟ್ ಕಂಪ್ನಿಗಳು ಅದೇ ಬಂಡವಾಳ ಮಾಡಿಕೊಂಡು ಪ್ರಾಫಿಟ್ನ ಜಾಸ್ತಿ ಮಾಡ್ಕೊಳೋದಕ್ಕೆ ಏನೆಲ್ಲ ಮಾಡ್ತಾರೆ. ಜಾಸ್ತಿ ಮಾಡಿದ್ರೆ ಹೆಂಗಪ್ಪ? ಪ್ರಾಫಿಟ್ ಮಾಡಲಿ, ಪ್ರೈವೇಟ್ ಕಂಪ್ನಿಗಳು ಇರೋದು ಪ್ರಾಫಿಟ್ ಮಾಡೋದಕ್ಕೇ. ಅವ್ರು ಬಿಸ್ನೆಸ್ ನಡೆಸಬೇಕು, ಸಂಬಳ ಕೊಡಬೇಕು. ಎಸ್, ಪ್ರಾಫಿಟ್ ಮಾಡಿದ್ರೇ ಅವರು ಬಿಸ್ನೆಸ್ ರನ್ ಮಾಡೋಕ್ಕಾಗೋದು. ಅದಕ್ಕಂತ ಹೆಂಗಂದ್ರೆ ಹಿಂಗೆ ಜನರಿಂದ ವಸೂಲಿ ಮಾಡೋಕ್ಕಾಗುತ್ತಾ? ಇದು ವಸೂಲಿ ದಂಧೆನೇ ಮಾಡ್ತಾ ಇರೋದು. ಯಾಕಂದರೆ ಇರೋದು ಇರೋದು ಮೂರೇ ಕಂಪ್ನಿ, ಏರ್ಟೆಲ್ಲು, ಜಿಯೋ, ವೊಡಾಫೋನು. ನಾನು ನೀವು ಕಾಂಪಿಟೇಟರೇ ಇಲ್ಲ. ಅಲ್ಲಿಗೆ ಅಲ್ಲಿಗೆ ಹೋದ್ರೆ ಇಲ್ಲಿಗೆ ಬಾ, ಇಲ್ಲಿಗೆ ಬಂದರೆ ಅಲ್ಲಿಗೆ ಹೋಗು. ನೀನು ನೀನು ಜಾಸ್ತಿ ಮಾಡ್ತೀಯಾ, ನೀನು ಜಾಸ್ತಿ ಪ್ಲ್ಯಾನ್ ಜಾಸ್ತಿ ಮಾಡ್ತೀಯಾ, ಏರ್ಟೆಲ್ ಜಾಸ್ತಿ ಮಾಡ್ತಾನೆ. ಏರ್ಟೆಲ್ ಜಾ ನೀನು ಜಾಸ್ತಿ ಮಾಡ್ತೀಯಾ, ನಾನು ವೊಡಾಫೋನ್ ನಾನು ಜಾಸ್ತಿ ಮಾಡ್ತೀನಿ ಪ್ಲ್ಯಾನ್ನ. ನನಗೆಲ್ಲ ಆಪ್ಷನ್ ಆಪ್ಷನ್ನೇ ಇಲ್ಲ, ಹಣೆ ಬರ. ಸೊ ಅದರಿಂದ ಕಾ ಇವಾಗ ಪ್ರೈವೇಟ್ ಕಂಪ್ನಿಗಳು ಜನರಿಗೂ ಸ್ವಲ್ಪ ಯೋಚನೆ ಮಾಡಬೇಕು ಅಲ್ವಾ? ಸೊ ಅದಕ್ಕೆ TRAI ಅವ್ರು ಏನು ಅಂತ ಹೇಳಿ ಹೇಳಿದ್ದಾರೆ ಅಂತ ಹೇಳಿದ್ರೆ, ಏನಂತ ಆರ್ಡರ್ ಇಶ್ಯೂ ಮಾಡಿದ್ದಾರೆ ಅಂತ ಹೇಳಿದ್ರೆ, customers to pay only for they need. ಅಂದರೆ customer need to pay only service they need. ಏನು ಅವ್ರಿಗೆ ಸರ್ವಿಸ್ ಬೇಕೋ ಅಷ್ಟಕ್ಕೆ ಮಾತ್ರ ಅವರು ಪೇ ಮಾಡಬೇಕು ಅಂತ ಆರ್ಡರ್ ಇಶ್ಯೂ ಮಾಡಿದರೆ ಟೆಲಿಕಾಮ್ ಕಂಪ್ನಿಯವ್ರಿಗೆ, ಓಕೆನಾ? ಇವಾಗ ಜಿಯೋ, ಏರ್ಟೆಲ್ಲು, I mean Jio, Airtel, Vodafone Idea, ಆ ಫೋಕಸ್ ಏನು ಅಂತ ಹೇಳಿದ್ರೆ, ಮೈನ್ ಫೋಕಸ್ ಏನು ಅಂತ ಹೇಳಿದ್ರೆ A R P U. A R P U ಅಂದರೆ ಏನು? Average revenue per user. ಇವಾಗ ಫಾರ್ ಎಕ್ಸಾಂಪಲ್ಗೆ ನನ್ನ ಹತ್ರ ಐನೂರು ರೂಪಾಯಿ ಇದೆ ಅಂದ್ಕೊಳ್ಳಿ. ನನ್ನ ಹತ್ರ ಒಂದು ಐನೂರು ರೂಪಾಯಿ ನನ್ನ ನನ್ನ ಹತ್ರ ಇದೆ. ಸೊ ನಾನು ರೀಚಾರ್ಜ್ ಮಾಡ್ಕೊತೀನಿ ತಿಂಗಳು ತಿಂಗಳು ಮುನ್ನೂರು ರೂಪಾಯಿ ಮುನ್ನೂರು ರೂಪಾಯಿ ರೀಚಾರ್ಜ್ ಮಾಡ್ಕೊತಾ ಹೋಗ್ತಾ ಇದ್ದೀನಿ ಅಂದ್ಕೊಳ್ಳಿ. ಮೂರು ತಿಂಗಳು ನೋಡ್ತಾರೆ, ಇವ್ನು ಯಾಕೆ ಬರೀ ಮುನ್ನೂರು ರೂಪಾಯಿಗೆ ಮಾಡಿಸ್ತಾನೆ ರೀಚಾರ್ಜು, ಇವನ್ನ ಹೆಂಗೆ ನಾನು ಜಾಸ್ತಿ ಮಾಡಿಸೋ ಥರ ಮಾಡಬೇಕು ಅಂತೇಳಿ ರೀಚಾರ್ಜ್ ಪ್ಲ್ಯಾನ್ಗಳನ್ನ ಚೇಂಜ್ ಮಾಡಿಬಿಡ್ತಾರೆ. ಏನು ನಿಂಗೆ ಆ ಬೆನಿಫಿಟ್ ಕೊಡ್ತೀನಿ, ಈ ಬೆನಿಫಿಟ್ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಮುನ್ನೂರೈವತ್ತು ರೂಪಾಯಿ ಮಾಡಿಸ್ಬಿಡ್ತಾರೆ. ಮುನ್ನೂರು ರೂಪಾಯಿ ಇದ್ದಿದ್ದು ಇವ್ ಇವನಿಗೆ ಆಗಲ್ಲ ಅಂತ ಹೇಳಿದ್ರು ಮುನ್ನೂರೈವತ್ತು ರೂಪಾಯಿ ಪೇ ಮಾಡಬೇಕು. ಇವಾಗ ಇನ್ನೊಂದು ಎಕ್ಸ್ಟ್ರಾ ಬೆನಿಫಿಟ್ ಕೊಡ್ತಾ ಇದ್ದೀನಿ ಅಂತೇಳಿ ಅಂತ ಹೇಳ್ತಾರೆ. ಬಟ್ ನನಗೆ ನಾನು ಮುನ್ನೂರು ಮುನ್ನೂರು ರೂಪಾಯಿಗೆ ಮಾಡಿಸ್ಕೊತೀನಿ ಅಂದರೆ ಆ ಪ್ಲ್ಯಾನೇ ಇಲ್ಲ, ಈಗ ಮುನ್ನೂರೈವತ್ತು ಕೊಟ್ಟು ಮಾಡಿಸ್ಕೊ ಅಂತ ಹೇಳ್ತಾರೆ. ಸೊ ಅದಕ್ಕೆ ಇವ್ರಿಗೆ ಏನಂತ ಹೇಳಿದ್ರೆ ಮೂರು ಮೂರು ತಿಂಗಳಿಗೂ ಪ್ರೈಸ್ ಜಾಸ್ತಿ ಮಾಡ್ತಾ ಇರ್ತಾರೆ. ಐವತ್ತು ರೂಪಾಯಿ ಐವತ್ತು ರೂಪಾಯಿ ಐವತ್ತು ರೂಪಾಯಿ ಜಾಸ್ತಿ ಮಾಡ್ಕೊಂಡು ಪ್ರಾಫಿಟ್ ನೋಡ್ಕೊತಾ ಇರ್ತಾರೆ. ಇದನ್ನೇ ಆವ್ರೇಜ್ ರೆವೆನ್ಯೂ ಪರ್ ಯೂಸರ್ಸ್ ಅಂತ. ನಾನು ಇವನು ಒಂದೇ ಅಂದರೆ ಬಡವ ಬಡವ ಮುನ್ನೂರು ರೂಪಾಯಿಗೆ ಮಾಡಿಸ್ತಾ ಇರ್ತಾನೆ ರೀಚಾರ್ಜ್ ಅಂತ, ಆಗಲ್ಲ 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 ಅಂತ. ಇವು ಕಸ್ಟಮರ್ ಇವರು ಟೆಲಿಕಾಮ್ ಕಂಪ್ನಿಯವ್ರು ಏನು ಮಾಡ್ತಾರೆ, ಇವ್ನು ಯಾಕೆ ಇಷ್ಟೇ ಮಾಡಿಸ್ತಾನೆ, ಇವ್ನು ಹೆಂಗಾದ್ರೂ ಜಾಸ್ತಿ ಮಾಡಿಸ್ಬೇಕಲ್ಲ, ರೀಚಾರ್ಜ್ ಮಾಡಿಸ್ಬೇಕಲ್ಲ ಅಂತ ಹೇಳ್ಬಿಟ್ಟು ಹಿಂಗೆ ತಿಕ್ಲಿಡ್ಸ್ಬಿಟ್ಟು ಏನೇನೋ ಒಂದು ಅಡಿಷ್ನಲ್ ಆ್ಯಡ್ ಮಾಡಿಬಿಟ್ಟು ಇದನ್ನ ಮಾಡ್ಕೊ ಅಂತ ಪ್ರೆಷರ್ ಮಾಡಿಬಿಡೋದು. ಸೊ ಏನು ಮಾಡ್ತಾರೆ, ನಾವು ಇಲ್ಲಿ ಮುನ್ನೂರು ರೂಪಾಯಿಂದ ಜಾಸ್ತಿ ಆಯಿತು ಅಂತಂದ್ರೆ ಬೇರೆ ಕಡೆ ಜಂಪ್ ಆದರೆ ಇವನು ಜಾಸ್ತಿ ಮಾಡಿ, ಏರ್ಟೆಲು ಜಾಸ್ತಿ ಮಾಡ್ತಾನೆ, ಜಿಯೋನು ಜಾಸ್ತಿ ಮಾಡ್ತಾನೆ, ವೋಡಾಫೋನು ಎಲ್ಲರೂ ಜಾಸ್ತಿ ಮಾಡಿಬಿಡ್ತಾರೆ. ಇವ್ನು ಜಾಸ್ತಿ ಮಾಡಿ ಇವ್ನು ಜಾಸ್ತಿ ಮಾಡ್ತಾನೆ, ಇವ್ನು ಜಾಸ್ತಿ ಮಾಡಿ ಇವ್ನು. ಸೊ ಇದಕ್ಕೆಲ್ಲ ಒಂದು ಫುಲ್ ಸ್ಟಾಪ್ ಇಡಬೇಕು ಅಂದ್ಬಿಟ್ಟು TRAI ಅವರು ಇಶ್ಯೂ ಆರ್ಡರ್ ಇಶ್ಯೂ ಮಾಡಿದ್ದಾರೆ. ಏನು ಅಂದರೆ rechargeplan exclusively for voice call and S M S with no compulsion to buy internet data. ಅಂದರೆ ಯಾವ ವಾಯ್ಸ್ ಕಾಲು ಮತ್ತು ಎಸ್ ಎಮ್ ಎಸ್ ಮಾತ್ರ ಮಾಡಿಸ್ಕೊಂಡಂಗಿದ್ರೆ ಅದು ಮಾತ್ರ ಮಾಡಿಸ್ಕೊಬೇಕು. ಕಂಪಲ್ಷನ್ ಇಂಟರ್ನೆಟ್ ಯೂಸ್ ಮಾಡಿ ಅಂತ ಕಂಪಲ್ಷನ್ ಇಟ್ಬಿಟ್ಟು ನೀವು ಆ ಪ್ಲ್ಯಾನ್ಗಳನ್ನ ರೆಡಿ ಮಾಡಬೇಡಿ ಅಂತೇಳಿ ಈ ಥರ ವಾರ್ನಿಂಗ್ ಕೊಟ್ಟಿದ್ದಾರೆ ಟೆಲಿಕಾಮ್ ಕಂಪ್ನಿಗೆ. ಇವಾಗ ವಾಯ್ಸ್ ಕಾಲ್ ಅಂದರೆ voice call, S M S ಎರಡಕ್ಕೆ ಮಾತ್ರ ಎಷ್ಟು, ಅದಕ್ಕೆ ಮಾತ್ರ ಚಾರ್ಜ್ ಮಾಡಿ. ಅದು ಅಡಿಷ್ನಲ್ ಬೆನಿಫಿಟ್ ಅವ್ರಿಗೆ ಬೇಡ, ಬೇಡ ಬೇಕಾದರೆ ಅವರೇ ಮಾಡಿಸ್ಕೊತಾರೆ. ಅದು ನೀವು ಪ್ರೆಷರ್ I mean ಅದರಲ್ಲಿ ಆ್ಯಡ್ ಮಾಡೋದು ಪ್ರೆ I mean add ಮಾಡಿಬಿಟ್ಟು ಜಾಸ್ತಿ ದುಡ್ಡು ಸುಲಿಗೆ ಮಾಡಬೇಡ್ರಿ ಅಂತೇಳಿ ಟೆಲಿಕಾಮ್ ಕಂಪ್ನಿಯವ್ರು ಹೇಳ್ತಾ ಇದ್ದಾರೆ. ಇವಾಗ ಒಂದು ಲಕ್ಷ ಸ್ಯಾಲ್ರಿ ಬರೋನಿಗೆ ಇದು ಪ್ರಾಬ್ಲಮ್ಮೇ ಅಲ್ಲ, ನೂರು ಇನ್ನೂರು ಪ್ರಾಬ್ಲಮ್ಮೇ ಅಲ್ಲ. ನಾನು ಹೇಳ್ತೇನೆ, ಒಂದು ಲಕ್ಷ ಸ್ಯಾಲ್ರಿ ಬರ್ತಾಯಿದೆ ನನಗೆ, ಒಂದು ಎರಡು ಲಕ್ಷ ಸ್ಯಾಲ್ರಿ ಬರ್ತಾಯಿದೆ, ನೂರು ಇನ್ನೂರಿಗೆಲ್ಲ ಯಾವನ್ ತಲೆ ಕೆಡ್ಸ್ಕೊತಾನೆ ಅಂತಾರೆ, ಆಯಿತಾ? ಆದರೆ ನಮ್ಮ ಜ ನಮ್ಮ ಇಂಡಿಯಾದಲ್ಲಿ, ನಮ್ಮ ದೇಶದಲ್ಲಿ ಎಪ್ಪತ್ತು ಎಪ್ಪತ್ತೈದು ಪರ್ಸೆಂಟು ಮಿಡ್ಲ್ ಕ್ಲಾಸು ಬಡವ್ರು ಬಡವರೇ ಇರೋ ಇರೋದು, ಮಿಡ್ಲ್ ಕ್ಲಾಸ್ ಬಡವರೇ ಇರೋದು. ಅವ್ರ ಬಗ್ಗೆ ಸ್ವಲ್ಪ ಯೋಚನೆ ಮಾಡಬೇಕಲ್ಲ, ಯೋಚನೆ ಮಾಡ್ಬೇಕು ತಾನೆ. ಸೊ ಅದಕ್ಕೆ ಈ ಟ ಈ tariff ಅವರಿಂದ ಏನು ಬೆನಿಫಿಟ್ ಆಗ್ತಿದೆ ಅಂತ ಹೇಳಿದ್ರೆ, ಎರಡು ಕೋಟಿ I mean two G ಯೂಸರ್ಸ್ಗೆ benefit ಆಗುತ್ತೆ ಈ ಈ ಇವರಿಂದ ಅಂದರೆ TRAI ಅವರು ತಂದಿರೋ ಆರ್ಡ್ರ್ಗಳಿಂದ ಯಾರ್ಯಾರಿಗೆ ಎಷ್ಟೆಷ್ಟು ಬೆನಿಫಿ ಏನೇನು ಬೆನಿಫಿಟ್ ಆಗ್ತಿದೆ ಅಂತ ಹೇಳ್ಬಿಡ್ತೀನಿ. ಟೂ ಜಿ ಯೂಸರ್ಸ್ಗೆ ಬೆನಿಫಿಟ್ ಆಗ್ತಿದೆ, ಡ್ಯುಯಲ್ ಸಿಮ್ ಯೂಸರ್ಸ್ಗೆ ಬೆನಿಫಿಟ್ ಆಗುತ್ತೆ, ಮತ್ತು ಎಲ್ಡರ್ಲಿ ಇಂಡಿವಿಜುವಲ್ಸ್ ಎಲ್ಡ ಎಲ್ಡರ್ಲಿ ಇಂಡಿವಿಜುವಲ್ಸ್ ಅಂದರೆ ತುಂಬ ವಯಸ್ಸಾಗಿರುತ್ತಲ್ಲ ಅವ್ರಿಗೆ ಅವ್ರಿಗೆ ಇಂಟರ್ನೆಟ್ಟೇ ಯೂಸ್ ಮಾಡಲ್ಲ. ಸೊ ಅವ್ರಿಗೆ ವಾಯ್ಸ್ ಕಾಲ್ ಮಾತ್ರ ಬೇಕಾಗಿರುತ್ತೆ, ಅವ್ರಿಗೆ ಯೂಸ್ಫುಲ್ ಆಗುತ್ತೆ. ಈ ಈ ಥರ ಇವರು ಆರ್ಡ್ರ್ ಇಶ್ಯೂ ಮಾಡಿ ಈ ಥರ ಬಂದರೆ ನಮಗೆ ಇವರೆಲ್ಲ ಯೂಸ್ ಇವ್ರು ಯೂಸ್ಫುಲ್ ಆಗುತ್ತೆ. ಮತ್ತು ರೂರಲ್ ರೆಸಿಡೆಂಟು ಅಂದರೆ ಊರಲ್ಲಿರೋರಿಗೆ ಅವ್ರಿಗೆ ಇಂಟರ್ನೆಟ್ಟೇ ಬೇಡ ಅನ್ನೋರಿಗೆ ಅವ್ರಿಗೂ ಹೆಲ್ಪ್ ಆಗುತ್ತೆ. ಮತ್ತು ನಾನ್ ಟೆಕ್ಕಿ ಸ್ಯಾವಿ ಇಂಡಿವಿಜುವಲ್ ಅಂದರೆ ಇಂಟರ್ನೆಟ್ ಬಗ್ಗೆ ಗೊತ್ತೇ ಇಲ್ಲ, I mean ಬರೋದೇ ಇಲ್ಲ ನನಗೆ ಇಂಟರ್ನೆಟ್, ನನಗೆ ಇಷ್ಟನೇ ಇಲ್ಲ ಅಂದವ್ರಿಗೆ ಅವ್ರಿಗೆ ಯೂಸ್ ಆಗುತ್ತೆ. ಆ ಥರ ನಮ್ಮ ದೇಶದಲ್ಲಿ ಹದಿನೈದು ಕೋಟಿ ಜನ ಇದ್ದಾರಂತೆ, ನನಗೆ ಇಂಟರ್ನೆಟ್ಟೇ ಬೇಡ ಅನ್ನೋ ಜನಗಳು ಹದಿನೈದು ಕೋಟಿ ಜನ ಇದ್ದಾರಂತೆ. ಅಂದರೆ ಈ ಥರ ಯೂಸರ್ಸು, ಟೂ ಜಿ ಯೂಸರ್ಸು, ಆಮೇಲೆ ಎಲ್ಡರ್ಲಿ ಪೀಪಲ್ಗೆ ಮತ್ತು ರೂರಲ್ ಕಸ್ಟಮರು ಈ ಹದಿನೈದು ಕೋಟಿ ಜನ ಇದ್ದಾರಂತೆ. ಸೊ ಅವ್ರಿಗೆಲ್ಲ ಯೂಸ್ಫುಲ್ ಆಗುತ್ತೆ ಈ ಆರ್ಡ್ರಿಂದ, ಓಕೆನಾ? ಮತ್ತು ಒಂದ್ಸತಿ ಜಿಯೋ ಹೇಳ್ತು ಏನು ಅಂತ ಹೇಳಿದ್ರೆ, ಜಿಯೋ ಅಂದರೆ ದೊಡ್ಡನಲ್ವಾ ಈಗ, ಜಿಯೋ ಹೇಳ್ತು ಏನು ಅಂತ ಹೇಳಿದ್ರೆ, two G technology is a road block to India's biggest I mean sorry two G technology is a road block to India's digital growth ಅಂತೆ. ಅಂದರೆ ಟೂ ಜಿ ಬಂದು ಟೂ ಜಿ ಇತ್ತಲ್ವಾ ಅವಾಗ, ಅದು ಬಂದು road block to India digital growth ಅಂತ ಹೇಳಿದ್ರು. ಏನಕ್ಕೆ ರೋಡ್ ಬ್ಲಾಕ್ ಆಗಿದ್ದು ಟೂ ಜಿಯಿಂದ? ನಾವು ಹೆಂಗೋ ಟೂ ಜಿ ಇಟ್ಕೊಂಡು ಇಂಟರ್ನೆಟ್ಟು ಸ್ವಲ್ಪ ಸ್ವಲ್ಪ ಬರ್ತಾ ಇತ್ತು, ಅದನ್ನ ಇಟ್ಕೊಂಡು ಮೊಬೈಲು I mean use ಮಾಡ್ಕೊತಾ ಇದ್ರಿ, ವಾಟ್ಸಪ್ ಯೂಸ್ ಮಾಡ್ಕೊತಾ ಇದ್ರಿ, ಕಷ್ಟ ಆದ್ರೂ ಯೂಸ್ ಮಾಡ್ಕೊತಾ ಇದ್ರಿ. ಬಟ್ ಅದು road block for India's growth ಅಂದ್ಬಿಟ್ಟು ಏನು ಮಾಡಿದ್ರು, three G four G five G ಎಲ್ಲ ಇಂಟ್ರೊಡ್ಯೂಸ್ ಮಾಡಿದ್ರು. ಏನಕ್ಕೆ ಪಿಕ್ ಪಾಕೆಟ್ ಮಾಡೋದಕ್ಕಾ? ಹೇಳ್ತೀನಿ ಬನ್ನಿ, ಏನಕ್ಕೆ ಪಿಕ್ ಪಾಕೆಟ್ ಮಾಡೋದಕ್ಕೆ ಇದೆಲ್ಲ ಇಂಟ್ರೊಡ್ಯೂಸ್ ಮಾಡಿದ್ರು ಅಂತೇಳಿ. ಈಗ rechargeplan, ರೀಚಾರ್ಜ್ ನಾವು ಎಲ್ಲಿ ಮಾಡಿಸ್ಕೊತಾ ಇದ್ರಿ? ಫಸ್ಟು ಅಂಗಡಿಗೆ ಹೋಗಿ ಮಾಡಿಸ್ಕೊತಾ ಇದ್ರಿ. ಅವನ ಹತ್ರ ಅಂಗಡಿಗೆ ಹೋಗ್ಬಿಟ್ಟು ಒಂದು ನೂರೈವತ್ತು ರೂಪಾಯಿ ರೀಚಾರ್ಜ್ ಮಾಡೋಣ ಅಂದರೆ ಅವ್ನು ರೀಚಾರ್ಜ್ ಮಾಡೋನು, ಅವನದು ಬಿಸ್ನೆಸ್ ಆಗೋದು. ಆ ರೀಚಾರ್ಜು ಮಾಡ್ಕೊಂಡು ಅವ್ನು ಚಿಕ್ಕ ಅಂಗಡಿ ಕೂಡ ನಡ್ಸೋನು, ಆಯಿತಾ? ಅವನ ಸಂಸಾರ ಅವನಿಂದ ನೀಗೋದು. ಇವಾಗ ಇದೇನಾಗಿದೆ, ಪಾಪ ರೀಚಾರ್ಜ್ ಶಾಪ್ಗಳು ಕ್ಲೋಸ್ ಆಗಿಬಿಟ್ಟಿದೆ. ರೀಚಾರ್ಜ್ ಶಾಪ್ ಕ್ಲೋಸ್ ಆಗಿ ಏನಾಯಿತು, ಗೂಗಲ್ ಪೇಯಲ್ಲಿ ರೀಚಾರ್ಜ್ ಮಾಡಿಸ್ಕೊತಾ ಇದ್ವಿ, ಫೋನ್ಪೇಯಲ್ಲಿ ರೀಚಾರ್ಜ್ ಮಾಡಿಸ್ಕೊತಾ ರೀಚಾರ್ಜ್ ಮಾಡ್ಕೊತಾ ಇದ್ದೀವಿ. ಇವಾಗ ಅದಕ್ಕೆ ಏನಾಗಿದೆ, ಒಂದು ರೀಚಾರ್ಜ್ಗೆ ಎರಡು ರೂಪಾಯಿ ಚಾರ್ಜ್ ಮಾಡ್ತಾರೆ, ಆಯ್ತಾ? ಇವಾಗ ನಮ್ಮ ದೇಶದಲ್ಲಿ ನೂರೈವತ್ತು ಕೋಟಿ ಜನ ಇದ್ದಾರೆ. ಯಾಕೆ ನೂರೈವತ್ತು ಜನ ಕೋಟಿ ಕೋಟಿ ಬಿಟ್ಬಿಡಿ, ಅದು ಇವಾಗ ನಾವು ಹೇಳಿದ್ನಲ್ಲ ಬಡವರು ಹದಿನೈದು ಕೋಟಿ ಜನ ತಗೊಂಡ್ರು ಒಬ್ರೊಬ್ರು ಈ ಥರ ಗೂಗಲ್ ಪೇ ಫೋನ್ಪೇಲಿ ರೀಚಾರ್ಜ್ ಮಾಡಬೇಕು ಮಾಡಿಕೊಂಡ್ರೆ ಎಷ್ಟಾಯಿತು? ಮುನ್ ಮೂವತ್ತು ಕೋಟಿ ಲಾಭ ಆಯಿತು ಈ ಕಂಪ್ನಿಗಳಿಗೆ. ಯಾಕೆಂದರೆ ಇವಾಗ ಇಲ್ಲ, ಅಂಗಡಿಗೆ ಹೋಗಿ ರೀಚಾರ್ಜ್ ಮಾಡ್ಕೊಳೋ ಆಪ್ಷನೇ ಇಲ್ಲ. ಪಾಪ ಅವ್ನು ಮುಚ್ಕೊಂಡು ಹೋಗ್ಬಿಟ್ಟ, ಯಾಕಂದ್ರೆ ಬಿಸ್ನೆಸ್ ಆದ ತಾನೆ ಅವ್ನ ಅಂಗಡಿ ತಗೊಂಡು ರೀಚಾರ್ಜ್ ಮಾಡೋಕ್ಕೆ ಜನಕ್ಕೆ ಅವನಿಲ್ಲ. ಇವಾಗ ಇರೋದು ಆಪ್ಷನ್ ಇವನೇ, ಗೂಗಲ್ ಪೇ ಫೋನ್ಪೇ ಇರೋದು. ಈಗ ನೂರ ಹದಿನೈದು ಕೋಟಿ ಜನ ಫೋನ್ಪೇ ರೀಚಾರ್ಜ್ ಮಾಡ್ಕೊಂಡ್ರೆ ಎರಡು ರೂಪಾಯಿ ಚಾರ್ಜ್ ಮಾಡಿದ್ರೆ ಮೂವತ್ತು ಕೋಟಿ ಕೂತ್ಕೊಂಡಲ್ಲೇ ಬರುತ್ತಲ್ರಿ. ಹಾಂ, ಈಗೆಲ್ಲ ನಮ್ಮ ದುಡ್ಡು ಒಬ್ಬನ ಕೈಯಲ್ಲಿ ಇಬ್ಬರ ಕೈಯಲ್ಲಿ ವೆಲ್ತ್ ಸೇರಿದ್ರೆ ಹೆಂಗೆ? ಈ ಥರ ಚಿಕ್ಕ ಚಿಕ್ಕ ಅಂಗಡಿಗಳಿದ್ರೆ ಅವರು ಒಂದು ನಾಲ್ಕು ರೋಡ್ಗೆ ಒಂದೊಂದು ಅಂಗಡಿ ಇತ್ತು, ಇನ್ನು ಎಷ್ಟೋ ಕುಟುಂಬಗಳು ಕುಟುಂಬಗಳು ಅದರಿಂದ ಜೀವನ ನಡೆಸ್ತಾ ಇತ್ತಲ್ವಾ?
ಸೊ ಇವಾಗೆಲ್ಲ ವೆಲ್ತ್ ಎಲ್ಲ ಒಂದೇ ಕಡೆ ಒಬ್ಬನಿಗೆ ಕೊಟ್ಟಂಗೆ ಆಯ್ತು, ಇಬ್ಬರಿಗೆ ಕೊಟ್ಟಂಗೆ ಆಯಿತು, ನಮ್ಮ ದುಡ್ಡೆಲ್ಲ ಪ್ರಾಫಿಟ್ ಎಲ್ಲ ಆಯಿತಾ? ಸೊ ಇದೇನಾ ಇದೇ is what India's ಗ್ರೋತಾ? ಹಾಂ, ಇದೇನಾ ಇಂಡಿಯನ್ ಗ್ರೋತ್ ಅಂತೇಳಿ ಹೇಳೋದಕ್ಕೆ ಸಾಧ್ಯನಾ? ಸೊ ಹೇಳಿ. ಸೊ TRAIorder ಈ ಆರ್ಡ್ರಿಂದ ನಮ್ಗೆ ಸ್ವಲ್ಪ ಹೋಪ್ ಇದೆ. ನೋಡೋಣ, ಈ ಥರ ಯಾವ ಕಮ್ಮಿ ಪ್ಲ್ಯಾನ್ ಪ್ಲ್ಯಾನ್ಗಳನ್ನ ಕಮ್ಮಿ ಮಾಡ್ತಾರಾ, ಸ್ಟ್ಯಾಂಡರ್ಡಾಗಿ ಇರ್ತಾರಾ ಅಂತೇಳಿ. ಸೊ ಇದಾಗಿತ್ತು ಇವತ್ತಿನ ಇನ್ಫಾರ್ಮೇಷನು. ಸೊ ಇನ್ಫಾರ್ಮೇಷನ್ ಯೂಸ್ಫುಲ್ ಆಗಿದ್ದರೆ, ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇದೇ ಥರ ಫೋರ್ ಮೋರ್ ಫೈನಾನ್ಷಿಯಲ್ ಇನ್ಫಾರ್ಮೇಷನ್ ಕೊಡಬೇಕು ಅಂತಂದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಇದೇ ಥರ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವೀಡಿಯೋದಲ್ಲಿ ಮೀಟ್ ಆಗೋಣ ಅಂತೆಲ್ಲ. ಬಾಯ್, ಟೇಕ್ ಕೇರ್.